Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ. ಇವತ್ತು ನಾನು ಕಳೆದ ಸಲ ಅವತ್ತೊಮ್ಮೆ ವೀಡಿಯೋ ಮಾಡಿದ್ದೆ, ಮರಿಕೆ ಸಾವಯವ ಮಳಿಗೆ, ಮರಿಕೆ ಸಾವಯವ ಮಳಿಗೆಯ ಹತ್ತಿರವೇ ಅವರ ರಿಲೇಟಿವ್ ಅವರೇ ಹೊಸ ಶಾಪ್ ಒಂದು ಓಪನ್ ಆಗಿದೆ ಇವತ್ತು ಪುತ್ತೂರಲ್ಲಿ, ಪುತ್ತೂರು APMC road ಹತ್ತಿರ. ಅಂದರೆ ಅವತ್ತು ಶಾಪಿನಾಗೆ ನಾನು ಹೇಳಿದ್ದೆ, ಆದರ್ಶ ಹಾಸ್ಪಿಟಲ್ನ ಎದುರೇ, ಸರಿ ಸರಿ ಆದರ್ಶ ಹಾಸ್ಪಿಟಲ್ನ ಎದುರೇ. ಪುತ್ತೂರು ಆದರ್ಶ ಹಾಸ್ಪಿಟಲ್ ಅಂದರೆ ಎಲ್ರಿಗೂ ಗೊತ್ತುಂಟು. ಅದರ ಎದುರು ಇಲ್ಲಿ ಹೊಸ ಹೆಸರು ಬ್ರ್ಯಾಂಡ್ the boat house ಅಂತ ಹೆಸರು ಶಾಪ್. ಮತ್ತೇನಂದರೆ ಅದು ಲೋಗೋ ಹಾಕಿದ್ದಾರೆ ನೋಡಿ. ಮತ್ತು Marike's organic classic the taste of nature ಅಂತ ಹಾಕಿದ್ದಾರೆ. ಓಕೆ, ಶಾಪ್ನ ಒಳಗೆ ಹೋಗುವ. ಇವತ್ತು ಹೊಸ ವರ್ಷ ಯುಗಾದಿ, ಹಾಗೆ ಬೇವು ಬೆಲ್ಲ ಬಂದವರಿಗೆ, ಗೆಸ್ಟ್ ಅವರಿಗೆ ಬೇವು ಬೆಲ್ಲ ಇಟ್ಟಿದ್ದಾರೆ. ಬಂದವರಿಗೆ ಬೆಲ್ಲದ ಸಣ್ಣ ಸಣ್ಣ ಒಂದು ಉಂಡೆ, ಬೆಲ್ಲದ ಸಣ್ಣ ಸಣ್ಣ ಉಂಡೆ ಮತ್ತೆ ಕೈ ಬೇವಿನ ಎಲೆ, ಅಂದ್ರೆ ಒಂದು ಕಹಿ ಬೇವಿನ ಎಲೆ ಮತ್ತೆ ಒಂದು ಸಣ್ಣ ಬೆಲ್ಲದ ತುಂಡು. ಮತ್ತೆ ಬಂದವರಿಗೆ ವಾಟರ್ ಮೆಲನ್ ಜ್ಯೂಸ್ ಅಂದ್ರೆ ಬಚ್ಚಂಗಾಯಿ ಜ್ಯೂಸ್ ಉಂಟು, welcome drink ಇವತ್ತು ಬಂದವರಿಗೆ. ನಾನು ಸ್ವಲ್ಪ ಲೇಟ್ ಆಯಿತು, ಬೆಳಿಗ್ಗೆ ಇನಾಗ್ರೇಷನ್ ಇರುವಾಗಲೇ ಬರಬೇಕಿತ್ತು ಆ್ಯಕ್ಚುಲಿ. ನನಗೆ ಬರಲಿಕ್ಕೆ ಸ್ವಲ್ಪ ಸಡನ್ ಮರ್ತೋಗಿದೆ ಇವತ್ತು, ಇಲ್ಲಾಂದ್ರೆ ಬೆಳಿಗ್ಗೆ ಬರ್ತಿದ್ದೆ, ತೊಂದರೆ ಇಲ್ಲ. ಆದರೂ ಈಗ ಟೈಮ್ 4:45, 4:50 ಆಯಿತು. ಓಕೆ, ಇನ್ನು ನಾನು ಶಾಪ್ನ ಒಳಗೆ ಹೋಗ್ತೇನೆ. ಈಗ ಇವರು the boat house ಅವರ ಓನರ್ ಅವರ ಅಕ್ಕನಲ್ಲಿ ಮಾತಾಡ್ಸ್ತೇನೆ.
ನಮಸ್ತೆ.
ಮೇಡಮ್,
ನಮಸ್ತೆ. ಹಾಂ,
ಇಲ್ಲಿಯ ವಿಶೇಷ ಏನಿದೆ?
ನಮ್ಮದು ವಿಶೇಷ ಅಂತ ಹೇಳಿದರೆ ನಾವೆಲ್ಲ ವೀಟ್ ಬೇಸಲ್ಲಿ ಎಷ್ಟಾಗ್ತದೆ ಅಷ್ಟು ಈ ಪಿಜ್ಜಾ.
ದೊಡ್ಡಕ್ಕೆ ವಾಯ್ಸ್, ದೊಡ್ಡಕ್ಕೆ.
ನಾವು ಆದಷ್ಟು ಜನರಿಗೆ ಹೆಲ್ದಿಯಾಗಿ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಈಗ ಪಿಜ್ಜಾ ಎಲ್ಲ ನಾವು ಮೈದಾದ ಬದಲು ವೀಟಿಂದ ಮಾಡ್ತಾ ಇದ್ದೇವೆ. ಎಲ್ಲೇ ಹೊರಗಡೆ ಹೋದರೂ ನಮ್ಗೆ ಸಾಧಾರಣವಾಗಿ ಈಗ ಹೊರಗಡೆ ಸಿಗುವಂತಹ ಹೆಚ್ಚಿನ ಫುಡ್ಡಲ್ಲಿ ಕೂಡ ಆರ್ಟಿಫಿಷಿಯಲ್ ಎಸೆನ್ಸ್ ಇರ್ತದೆ, ಕೆಮಿಕಲ್ಸ್ ಇರ್ತದೆ, ಕಲರಿಂಗ್ ಏಜೆಂಟ್ ಇರ್ತದೆ. ನಾವಿಲ್ಲಿ ಯಾವುದೇ ಕಲರಿಂಗ್ ಏಜೆಂಟ್ಸನ್ನು ಯೂಸ್ ಮಾಡ್ತಾ ಇಲ್ಲ, ಪ್ರಿಸರ್ವೇಟಿವ್ಸನ್ನು ಯೂಸ್ ಮಾಡ್ತಾ ಇಲ್ಲ, ರಿಫೈನ್ಡ್ ಆಯಿಲನ್ನು ಯೂಸ್ ಮಾಡ್ತಾ ಇಲ್ಲ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಮೈದಾದ ಜಾಗದಲ್ಲಿ ನಾವು ಆದಷ್ಟು ಗೋಧಿಯನ್ನು ಬಳಸ್ತಾ ಇದ್ದೇವೆ. ಈಗ ಐಸ್ ಕ್ರೀಮನ್ನು ನಾವು ಕೋನಲ್ಲಿ ಸರ್ವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಮೊದಲು ಹಾಳೆ ಕಪ್ಪಲ್ಲಿ ಸರ್ವ್ ಮಾಡ್ತಾ ಇದ್ದೇವೆ, ಅದು ಇಕೋ ಫ್ರೆಂಡ್ಲಿ ಹಾಳೆ ಕಪ್ಪಲ್ಲಿ ಸರ್ವ್ ಮಾಡ್ತಾ ಇದ್ದೆವು. ಈಗ ಕೋನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಅದರಲ್ಲಿ ಕೂಡ ನಾವು ಯಾವುದೇ ರೀತಿಯಾದಂತಹ ಮೈದಾವನ್ನು ಯೂಸ್ ಮಾಡ್ತಾ ಇಲ್ಲ. ರವೆ ಏನಿದೆ, ರವೆಯನ್ನು ಯೂಸ್ ಮಾಡಿಕೊಂಡು ಕೋನನ್ನು ಮಾಡ್ತಾ ಇದ್ದೇವೆ. ಹಾಗೆ ಪಿಜ್ಜಾದಲ್ಲಿ ವೀಟ್ ಬೇಸ್ ಪಿಜ್ಜಾವನ್ನು ಮಾಡ್ತಾ ಇದ್ದೇವೆ. ಮೋಮೋಸ್ ಕೂಡ ವೀಟ್ ಬೇಸಲ್ಲೇ ಮಾಡ್ತಾ ಇದ್ದೇವೆ. ಇನ್ನು ಸ್ಯಾಂಡ್ವಿಚ್ಗಳಿಗೆಲ್ಲ ಹೋಮ್ ಮೇಡ್ ಚಟ್ನಿಗಳನ್ನಾಗಿರ್ಬೋದು, ಕೆಚಪ್ ಆಗಿರ್ಬೋದು, ಇದೆಲ್ಲ ಕೂಡ ಹೋಮ್ ಮೇಡ್ ಕೆಚಪ್ ಸಾಸ್ಗಳನ್ನೇ ಯೂಸ್ ಮಾಡ್ತಾ ಇದ್ದೇವೆ. ಹೊರಗಿನಿಂದ ಯಾವುದೇ ಕೆಚಪ್ ಸಾಸನ್ನು ನಾವು ಯೂಸ್ ಮಾಡ್ತಾ ಇಲ್ಲ.
ನ್ಯಾಚುರಲ್ ಆಗಿ.
ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೇವೆ.
ಇದು ಬಂದವರಿಗೆ ಕಹಿ ಬೇವಿನ ಎಲೆ ಮತ್ತೆ ಬೆಲ್ಲ, ಅಂದರೆ ಬೇವು ಬೆಲ್ಲ ತಿನ್ಬೇಕಂತ ಲೆಕ್ಕ. ಹೊಸ ವರ್ಷದ ಶುಭಾಶಯಗಳು ನಿಮಗೆ ಎಲ್ಲರಿಗೂ. ಇದು welcome drink, ಬಚ್ಚಂಗಾಯಿ ಜ್ಯೂಸ್. ಮತ್ತು ಇದು ಬಂದವರಿಗೆ, ಅಂದರೆ ಇವತ್ತು ಬಂದವರಿಗೆಲ್ಲ ಒಂದು ಸ್ವೀಟ್ ಬಾಕ್ಸ್ ಇದೆ. The boat house ಅಂತ ಇದೆ ನೋಡಿ ಲೋಗೋ. ಅಂದರೆ ಫೋರ್ಕ್ ಮತ್ತು ಸ್ಪೂನ್ ಇದೊಂದು ಸಿಂಬಲ್ ಕಾರ್ನರಲ್ಲಿ, the boat house ಅಂತ ಒಂದು ರೌಂಡಲ್ಲಿ. ಓಕೆ, ಶಾಪಿನ ಒಳಗೆ ಹೋಗುವ ಈಗ. ಕಸ್ಟಮರ್ಸ್ ಬಂದಿದ್ದಾರೆ, ಕಸ್ಟಮರ್ಸ್ ಇದ್ದಾರೆ ಮತ್ತೆ ಹಾಗೆ ಅವರ ಇದ್ದಾರೆ. ಇದು ನ್ಯಾಚುರಲ್ ಐಸ್ ಕ್ರೀಮ್, ಬೇರೆ ಬೇರೆ ಫ್ಲೇವರ್ ಉಂಟು. ಇದು the boat house menu, ಅಂದರೆ ಒಂದು ಕ್ವೈಟ್ ಹಾಗೆ ಹಾಕಿದ್ದಾರೆ. The best we serve ಅಂತ, ನಾವು ಬೆಸ್ಟ್ ಅದನ್ನು ಸರ್ವ್ ಮಾಡ್ತೇವೆ ಅಂತ. Home made syrups and sauce, no artificial colours or preservatives ಅಂತ ಹಾಕಿದ್ದಾರೆ. ಮತ್ತು ನೋಡಿ, ಮೆನುವಲ್ಲಿ ಫಸ್ಟಿಗೆ ಸ್ಕೂಪ್ ಬೋರ್ಡ್ಸ್ ಮತ್ತು ಜ್ಯೂಸಸ್ ಮತ್ತು ಮಿಲ್ಕ್ ಶೇಕ್ಸ್ ಮತ್ತು ಫಲೂಡಾ ಮತ್ತು ವೀಟ್ ಮೋಮೋಸ್, ಅಂದರೆ ಗೋಧಿಯ ಮೋಮೋಸ್, ಗೋಧಿ ಹುಡಿ ಬಳಸಿ ಗೋಧಿಯದ್ದು. ಮತ್ತು ಸ್ಯಾಂಡ್ವಿಚಸ್, ಅದರಲ್ಲಿ ಸ್ಯಾಂಡ್ವಿಚಸ್ಸಲ್ಲಿ ಬೇರೆ ಬೇರೆ ಇದೆ. ದಹಿ ತಡ್ಕ ಅಂತ ಇದೆ, ವೆಜ್ ಗ್ರಿಲ್, ಪನ್ನೀರ್ ಬುರ್ಜಿ ಅಂತ ಇದೆ, ಚೀಸ್ ಆನಿಯನ್ ಕಾರ್ನ್ ಮತ್ತು ಪಿಜ್ಜಾಸ್.
ಮತ್ತು ಅದರಲ್ಲಿ veg pizzas, cheese corn pizza, juice tomato, ಅಂದರೆ ಸಾರಿ, ಜ್ಯೂಸಿ ಟೊಮೆಟೊ ಅಂತ, peppy paneer, rainbow pizza. 20 ಮಿನಿಟ್ಸಲ್ಲಿ customer ಅವರಿಗೆ ಕೊಡ್ತೇವೆ ಅಂತ ಹಾಗೆ ಹಾಕಿದ್ದಾರೆ. You made an excellent choice. ಒಂದು 20 ಮಿನಿಟ್ಸ್ ಕಸ್ಟಮರ್ ಅವರು ವೆಯ್ಟ್ ಮಾಡಬೇಕು. ಮತ್ತು Boat House special jamun with ice cream, carrot halwa with ice cream, fruit salad with ice cream, crazy pan, waffle cup ಮತ್ತು ಹೋಳಿಗೆ ವಿತ್ ಐಸ್ ಕ್ರೀಮ್. ಇದು ನೋಡಿ, ಇದು ಹೊಸ್ತು, ಹೋಳಿಗೆ ವಿತ್ ಐಸ್ ಕ್ರೀಮ್ ಮತ್ತು ಫ್ರೆಶ್ ಫ್ರೂಟ್ ಸಂಡೇ ಅಂತ, ಮತ್ತು ice cream taco, ice cream nachos, The Boat House special ಇನ್ನೊಂದು, ಬನಾನಾ ಬೋಟ್ ಮತ್ತು dry fruit sundae, snow man Pardesi ಅಂತ ಉಂಟು. ಮತ್ತು ತಾಳಿ, ಇನ್ನೊಂದು ಇದೆ, ಅಕ್ಕಾಚು ಅಕ್ಕಾಚು ಅಂತ ಇದೆ. ಓಕೆ, thank you ಅಂತ ಎಂಡಿಂಗಲ್ಲಿ ಮೆನುವಲ್ಲಿ. ಇಲ್ಲಿ The Boat House logo, fork with the spoon ಅಂದರೆ ಎಂಡಿಂಗಲ್ಲಿ the thank you, we should love to serve you again. ಮತ್ತು QR code ಇದೆ. ಇದು ಮೆನು. ನಾನು the boat house ಅವರ ಓನರ್ ಅವರನ್ನು ಪರಿಚಯ ಮಾಡ್ತಾ ಇದ್ದೇನೆ ನಿಮಗೆ.
ನಮಸ್ತೆ.
ಸರ್, ಆಲ್ the best ನಿಮ್ಮ ಬಿಸ್ನೆಸ್ಸಿಗೆ. ಇನ್ನೂ ಒಂದು 10 ಶಾಪ್ ಆಗುವಾಗೆ ಆಗಲಿ ಬೇಗ.